Hi hello friends, good morning. ಇವಾಗ ಇನ್ನೂ ಎದ್ವಿ, ಭಾನುವಾರ ಇವತ್ತು. ಭಾನುವಾರ ಆಗಿದ್ರಿಂದ ಲೇಟಾಗಿ ಎದ್ವಿ. ಇನ್ನೂ ಹಾಸಿಗೆನೂ ತೆಗೆದಿಲ್ಲ ಸಂಗೀತಾ. ನಾನು ಹೋಗಿ ಹಾಲು ಇಸ್ಕೊಂಬರ್ಬೇಕು. ಗ್ಯಾಸ್ ಸಿಲಿಂಡರ್ ಖಾಲಿ ಆಗೈತೆ. ಸಿಲಿಂಡ್ರನ್ನು ತುಂಬಿಸ್ಕೊಬೇಕು ಹೆಂಗಾದ್ರೂ ಮಾಡಿ. ಅದು ನೋಡಿ ಐಟಮ್ ಮಾಡ್ಬೇಕು, ಏನೇನು ಮಾಡ್ಬೇಕಂತ. ನೋಡಿ ಫ್ರೆಂಡ್ಸ್, ಎದ್ದಿದ ತಕ್ಷಣ ಬೆಳಗ್ಗೆ ಬೆಳಗ್ಗೆನೇ ಉಳ್ಳಾಗಡ್ಡಿ ತೊಗೊಂಡ್ವಿ. 10 KG packet 160 ರೂಪಾಯಿ. ನೋಡಿ ಫ್ರೆಂಡ್ಸ್, ಬಿಸ್ಕಿಟ್ ತೊಗೊಂಡೆ ಪತಂಜಲಿ. ATMಲ್ಲಿ ದುಡ್ಡು ತೆಗೆದೆ, ಬಿಸ್ಕಿಟ್ ತೊಗೊಂಡೆ. ಇವಾಗ ಹಾಲು ತೊಗೊಳತ್ತೀನಿ. ಹಾಲು ನೋಡಿ ಫ್ರೆಂಡ್ಸ್, ಅಂಗಡಿಯಿಂದ ಬಂದೆ. ಈಗ ಸಂಗೀತಾ ಕಸ ಹೊಡಿತಾಳೆ. ನಾನು ಬಿಸ್ಕೆಟು, ಹಾಲು, ಪೂಜೆಗೆ ಹೂವು ತೊಗೊಂಬಂದಿನಿ. ಸಂಗೀತಾ ಕಸ ಹೊಡೆದು, ನಾನು ಹಾಲು ಇದನ್ನು ತಗೊಂಬರುವಷ್ಟರಲ್ಲಿ ಕಸ ಹೊಡೆದು ನೆಲ ಒರೆಸ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಸಂಗೀತಾ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡುತ್ತೆ. Hello friends, good morning. ನಾನು ಇವತ್ತು ಕೆಲ್ಸಕ್ಕೆ ಬೇಗ ಹೋಗೋದೈತೆ. ಅದಕ್ಕೆ ಬೇಗ ಎದ್ದು ಸ್ನಾನ ಮಾಡಿ ನಾನು ಕೆಲ್ಸಕ್ಕೆ ಹೋಗೋಕೆ ರೆಡಿ ಆಗೀನಿ. ಹೊರಗಡೆ ಹೋಗ್ಬೇಕು ಇವತ್ತು. ಇನ್ನೂ 6:30 ಟೈಮು. ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಹೋಗ್ಬೇಕಾಗೈತೆ ನಾನು. ಅದಕ್ಕೆ ಬೇಗ ಎದ್ದೀನಿ, ಸ್ನಾನ ಗೀನ ಎಲ್ಲ ಆಯ್ತು ನಂದು. ಇವಾಗ ಟೀ ಮಾಡಿ ತಂದಿಟ್ಟಳು ಸಂಗೀತಾ. ಟೀ ಕುಡಿದು ಹೋಗ್ಬೇಕಷ್ಟೆ. ತಿಂಡಿ ಹೊರಗಡೆನೆ ಮಾಡ್ಕೋಬೇಕು. ತಿಂಡಿ ಊಟ ರಾತ್ರಿ ಲೇಟ್ ಆಗುತ್ತೆ ನಾನು ಬರೋದು. ಹಂಗಾಗಿ ಇವ್ಳು ನೋಡಿ, ಮುಖಾನೂ ಇಲ್ಲ ನೋಡು, ಎದ್ದಿ ಕೂತೋಳು ಟೀ ಕುಡಿಯೋಕೆ.
ಟೀ ಮಾಡ್ಕೊಬಂದು ಕೊಟ್ಟಿದ್ದೀರಿ ಅಷ್ಟೇ. ಇನ್ನು ಇವಾಗ ಎದ್ದಿದ್ದೀನಿ ನಾನಂತೂ. ಅವ್ರು ಬೇಗ ಎದ್ದಾಳ್ತಾರೆ, ನಾನು ಮಾತ್ರ ಇವಾಗ ಎದ್ದಿದ್ದೀನಿ. ನೋಡಿ ಫ್ರೆಂಡ್ಸ್, ಕೆಲಸ ಎಲ್ಲ ಆಯಿತು. ಕೆಲಸ ಎಲ್ಲ ಮುಗಿಸಿ, ಅಂದರೆ ಪಾತ್ರೆ ತೊಳೆಯೋದ್ರಿಂದ ಎಲ್ಲ ನೀಟಾಗಿ ಎಲ್ಲ ಆಯಿತು. ಇವತ್ತಿನ್ನೂ ತಿಂಡಿ ಮಾಡಿಲ್ಲ, ಯಾಕಂದರೆ ಅವ್ರು ಬೆಳಗ್ಗೆನೇ ಕೆಲಸಕ್ಕೆ ಹೋದರು. ಹಾಗಾಗಿ ಬಟ್ಟೆ ನೆನೆಸಿದ್ದೀನಿ, ಬಟ್ಟೆ ತೊಳಿಬೇಕು. ಬಕೆಟಲ್ಲಿ ಬಟ್ಟೆ ನೆನೆಸಿದ್ದೀನಿ, ಪಾತ್ರೆ ಕ್ಲೀನಿಂಗ್ ಎಲ್ಲ ಮುಗೀತು. ಈಗ ದೇವ್ರ ಪೂಜೆ ಮಾಡಿದೆ ನಾನು. ಅವರಿದ್ರೆ ಅವ್ರು ಮಾಡ್ತಾರೆ, ಇಲ್ಲ ನಾನೇ ಮಾಡ್ತೀನಿ. ಪೂಜೆ ಮುಗೀತು ಅಷ್ಟೇ. ಇವಾಗ ಸುಮ್ಮನೆ ಕೂತಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಧ್ಯಾಹ್ನಕ್ಕೆ ರೆಡಿ ಮಾಡ್ಕೊತ ಬಟ್ಟೆ ಒಂದು ತೊಳೆದು ಹಾಕ್ಬಿಡ್ತೀನಿ ಫಸ್ಟ್. ಬಟ್ಟೆ ತೊಳೆದು ಹಾಕಿದ್ರೇ ಕೆಲಸ ಆಗೋದು. ನೋಡಿ ಫ್ರೆಂಡ್ಸ್, ಇವತ್ತಂತೂ ಊಟದ್ದು, ಇವತ್ತು ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟದ್ದು, ಇವತ್ತು ಏನೂ ವಿಡಿಯೋ ಹಾಕಿಲ್ಲ. ಯಾಕಂದ್ರೆ ನಂಗೆ ಆರಾಮಿಲ್ದಕ್ಕೆ ನಾನು ಸುಮ್ಮನೆ ಮಕ್ಕೊಂಬಿಟ್ಟೀನಿ. ಅವರು ಡ್ಯೂಟಿಗೆ ಹೋದವ್ರು ಇನ್ನೂ ಬಂದಿಲ್ಲ. ಇವತ್ತು 12 ಗಂಟೆ 1 ಗಂಟೆ ಆಗುತ್ತೆ ಅವ್ರು ಬರೋಷ್ಟೊತ್ತಿಗೆ. ಅದಕ್ಕೆ ಇವಾಗ ಸ್ವಲ್ಪ ಊಟ ಮಾಡ್ತಾಯಿದ್ದೀನಿ. ಪಕ್ಕದ ಮನೆ ಹುಡುಗನ ಹತ್ರ ಗೋಬಿ ತರಿಸ್ಕೊಂಡಿದ್ದೆ ನೋಡ್ರಿ. ಊಟ ಆಗಿತ್ತು, ಅವ್ನು ಲೇಟಾಗಿ ತಂದು ಕೊಟ್ಟ. ಅವನು ಪಾಪ ಏನಕ್ಕೆ ಹೋಗಿದ್ನು, ಈಗ ತಂದು ಕೊಟ್ಟ. ಅದಕ್ಕೆ ಇವಾಗ ಅದನ್ನೇ ಗೋಬಿ ಹಾಕ್ಕೊಂಡು ತಿಂತಾಯಿದ್ದೀನಿ. ರೈಸ್ ಸ್ವಲ್ಪ ಇತ್ತು, ಅದನ್ನೇ ಒಬ್ಬಳೇ ಅಲ್ವಾ, ಹಾಗಾಗಿ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ಅನ್ನ ಸಾಂಬಾರು, ಈಗ ಗೋಬಿ ತಿಂತಾಯಿದ್ದೀನಿ ನೋಡ್ರಿ. ಬನ್ನಿ ಊಟ ಮಾಡೋಣ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್. ಫ್ರೆಂಡ್ಸ್, ನಮ್ಮ ಮನೆಯವರು ಬೆಡ್ಶೀಟ್ ವ್ಯಾಪಾರ ಮಾಡೋಕೆ ಹೋಗಿದ್ದಾರೆ.
ನಮ್ಮ ಗಾಡಿ ಇವನ ತರಾಕಂತೇಳಿ ನೀವು ಪ್ಯಾಟಿಗೆ ಹೋಗ್ಬೇಕಾಗಿಲ್ಲ.
ಇವತ್ತೊಂದೆರಡು ತಗೊಳ್ಳೋಣ ಅಂತೇಳಿ, ಜನ ಬಂದರೆ ಅಂತ.
ಆದ್ರೆ ನಮ್ಮ ಗಾಡಿ ನಿಮ್ಮ ಊರಾಗ ಬಂದೈತಿ. Colour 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 bedsheet ಅದಾವ, ಕಲರ್ ಕಲರ್ ಜಮಖಾನ್ ಅದಾವ. ಆದ್ರೆ.
ನೋಡಿ ಫ್ರೆಂಡ್ಸ್, ಇವಾಗ ಇವತ್ತು ಭಾನುವಾರ ಅಲ್ವಾ, ಇವ್ರು ಮನೆಯಲ್ಲೇ ಇದ್ದಾರೆ. ಹಾಗಾಗಿ ಬೆಡ್ಶೀಟ್ ತರಕ್ಕೆ ಹೋಗಿದ್ರು. ಬೆಡ್ಶೀಟ್ ರೇಟು ಅಂದರೆ ಭಾಳ ಹೇಳಿದ್ರು ಅಂತೇಳಿ ಇದು ಮಾಡಿದ್ರು, ಆದರೂ ತಗೊಳಕ್ಕೆ ಹೋಗಿದ್ವಿ. ಅವ್ರು ಸ್ವಲ್ಪ ಜಾಸ್ತಿ ರೇಟ್ ಹೇಳ್ಬಿಟ್ರು. ಹಾಗಾಗಿ ಇಲ್ಲಿ ನೋಡ್ರಿ, ತಿಂಡಿ ಕೊಟ್ಟರು ಫೋನ್ ಬಿಡಲ್ಲ ನೋಡ್ರಿ. ಇಡ್ಲಿ, ಸಾಂಬಾರು, ಚಟ್ನಿ ನೋಡಿ. ನೋಡ್ರಿ,
ಬನ್ನಿ ಫ್ರೆಂಡ್ಸ್, ತಿಂಡಿ ತಿನ್ನೋಣ.
ನಾನು ಅವ್ರಿಗೆ ಕೊಟ್ಟು ಆಮೇಲೆ ನೆಕ್ಸ್ಟ್ ಟೀ ಬೇರೆ ತರಬೇಕು.
ತಿಂಡಿ ಕೊಟ್ಟರು ತಿಂಡಿಗೆ ಒಂದು ಕೆಲಸ ಕೊಟ್ಟಿರ್ತಾರವ್ವ ಇವರು.
ಅದೇ ಒಂಚೂರು ಏನಾದರೂ ವೀಡಿಯೋದು ಏನಾದ್ರು ಕೊಟ್ಟಿರ್ತೀನಿ ಅಷ್ಟೇ. ನಾನೇನು ನಾಷ್ಟ ಮಾಡೋಣ ಇವತ್ತು ಭಾನುವಾರದ್ದು ಇದೆ ನೋಡಿ. ಇವರು ಫ್ರೀಯಾಗಿ ಸ್ವಲ್ಪ ಕೂತಿದ್ದಾರೆ. ಬನ್ನಿ ನಾಷ್ಟ ಮಾಡೋಣ. ಕರೀರಿ.
ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ನಾನು ವಿಡಿಯೋ ಅಪ್ಲೋಡ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀನಿ, ಯಾಕಂದ್ರೆ ನಮ್ಮ ವಿಡಿಯೋ ನೀವು ಕಾಯ್ತಿರ್ತೀರ, ಅದಕ್ಕೆ.
ಆಮೇಲೆ ನಾಳೆ ಮಿನಿ ವ್ಲಾಗಲ್ಲಿ ಒಂದು ಖುಷಿ ವಿಚಾರ ಹೇಳ್ತೀವಿ, ಅದೇನು ಅಂತ ನಾಳೆ ವ್ಲಾಗಲ್ಲಿ ನೋಡೋಣ. ನೋಡಿ ಫ್ರೆಂಡ್ಸ್, ಬೆಳಗ್ಗೆದೆಲ್ಲ ತಿಂಡಿ ಆಗಿದೆ, ಊಟ ಆಯಿತು, ಎಲ್ಲ ಆಯಿತು. ಈಗ ನೈಟ್ ಊಟಕ್ಕೆ ಇವರಿಗೆ ನೋಡ್ರಿ, ತೋರಿಸ್ರಿ ಈ ಕಡೆ ಚಪಾತಿ, ಮೆಂತ್ಯ ಸೊಪ್ಪಿನ ಪಲ್ಯ, ಈರುಳ್ಳಿ.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಇಲ್ಲಿ ಊಟ ಎಲ್ಲ ತಂದಿಟ್ಟಿದ್ದೀನಿ. ನಾನು ಚೂರು ಗ್ಯಾಸ್ ಮೇಲೆ ಹಾಲು ಇಟ್ಟಿದ್ದೀನಿ, ಅದಕ್ಕೋಸ್ಕರ ಅಲ್ಲಿ ನೋಡ್ತಾ ಇದ್ದೀನಿ ನೋಡ್ರಿ.
ಹಾಲು ಹಾಲು ಫಸ್ಟ್.
ಹ್ಞೂ ಹ್ಞೂ ಹ್ಞೂ
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಹ್ಞೂ ತಿನ್ನಿರಿ ನೀವು. ಮೆಂತ್ಯ ಸೊಪ್ಪಿನ ಕಾಳೆಲ್ಲ ಹಾಕಿ ಮಾಡಿದ್ದೀನಿ. ಹಾಂ, ನಮ್ಮತ್ತೆ ಕೊಟ್ಟು ಕಳಿಸಿದ್ದಾರೆ ಅದಕ್ಕೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಾನು ಇವಾಗ ಊಟ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ. ಹಾಗೆ ನನ್ನ ನಾಳೆ ಬರ್ತ್ಡೇ ಇದೆ, ಅದಕ್ಕೋಸ್ಕರ ನಾಳೆ ನನ್ನ ಬರ್ತ್ಡೇ ದಿವಸ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಎಲ್ರಿಗೂ. ಅದೇನು ಅಂತ ನಾಳೆ ಹೇಳ್ತೀನಿ. ನಾಳೆ ನನ್ನ ಬರ್ತ್ಡೇ ಅಲ್ವಾ, ಬರ್ತ್ಡೇ ದಿವಸ ಹೇಳಿದ್ರೇ ಅದು ಗುಡ್ ನ್ಯೂಸ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಬಾಯ್, ಬನ್ನಿ ಎಲ್ಲ ಊಟ ಮಾಡೋಣ.
ನಾ ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಸಂಗೀತಾ. ನಂದು ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಸಂಗೀತಾ. ಸರಿ ಫ್ರೆಂಡ್ಸ್, ಬಾಯ್.
ನಂಗೆ ನಾಳೆಗೆ ಇವಾಗಲೇ ಹೇಳ್ತಾ ಇದ್ದಾರೆ. ಸರಿ, ಬಾಯ್.